ಸರ್ ಯಾವಾಗಲೂ ಹೇಳ್ತಿದ್ರು, ನಮ್ಮ ಜನರಿಗೆ ಹೆಲ್ಪ್ ಆಗಬೇಕು. ನಾವು ಬಾಂಬೆದಾಗ ಹೋಗಲಿ, ದಿಲ್ಲಿದಾಗ ಓದಲಿ, ಹೊರಗೆ ಜರ್ಮನಿದಾಗ ಓದಲಿ, ಎಲ್ಲೇ ಓದ್ ಬಂದರೂ ನಮ್ಮ ಜನರಿಗೆ ನೀವೇನು ಓದ್ತೀರಿ ಅದು ಸಹಾಯ ಆಗಬೇಕು. ಅದು ಒಂದು ಇಚ್ಛೆಗೋಸ್ಕರ ನಾವು ಇದು ಮಾಡ್ಬೇಕಂತ ಅನ್ನಾಕತ್ತೀವಿ. ಫ್ರೀ ಮೆಡಿಕಲ್ ಕ್ಯಾಂಪ್ದಾಗ ಯಾವ್ಯಾವ ಸ್ಪೆಷಾಲಿಟೀಸ್ ಅಂದರೆ, ಒಂದು ಜನರಲ್ ಸರ್ಜರಿ, ಅಂದರೆ ಅಪೆಂಡಿಕ್ಸು, ಹರ್ನಿಯಾ, ಹೈಡ್ರೋಸಿಲ್ಲು, ಹೊಟ್ಟೆ ನೋವು, ಮತ್ತು ಕರಳು ಏನಾರ ತೂತು ಬಿದ್ದಿದ್ದು, ಥೈರಾಯ್ಡದ್ದು, ಇಂಥದ್ದು ಯಾವುದೇ ಪ್ರಾಬ್ಲಮ್ ಇತ್ತಂದ್ರೂ, ವಾಳ ಇಂಥದ್ದು ಯಾವುದೇ ಪ್ರಾಬ್ಲಮ್ ಇತ್ತಂದ್ರೂ ಡಾಕ್ಟರ್ ಬಸವರಾಜ್ ಸರ್ ಅವ್ರಿಗೆ 40 ವರ್ಷ ಎಕ್ಸ್ಪೀರಿಯನ್ಸ್ ಇದ್ರೊಳಗೆ. ಅವ್ರು ನಮ್ಮ ಫಾದರ್ ಆಗಬೇಕು. ಸೊ ಇಲ್ಲೇ ವಿಬಿಆರ್ ಹಾಸ್ಪಿಟಲ್ದಾಗ ಇದಾರೆ ಪಾಸ್ಟ್ 5 ವರ್ಷದಿಂದ. ಸೊ ಜನರಲ್ ಸರ್ಜರಿ ಅವ್ರು ನೋಡ್ಕೊಳಕತ್ತಾರ. ನಾನು ಆರ್ಥೋಪೆಡಿಕ್ ಸರ್ಜನ್ನು. ಬೆನ್ನು ನೋವು, ಕಾಲು ನೋವು, ಯಾವುದೇ ಯಾವುದೇ ಫ್ರ್ಯಾಕ್ಚರು, ಎಲುಬಿನ ಫ್ರ್ಯಾಕ್ಚರು, ಅದ್ರ ಬಗ್ಗೆ ಟ್ರೀಟ್ಮೆಂಟು, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾಗಿದ್ದರೆ ನಾನು ಡಾಕ್ಟರ್ ಅಮೋಘು. ಅದು ಬಿಟ್ಟು ಡಾಕ್ಟರ್ ಕ್ಷಿತೀಜ್ ನಮ್ಮ ಬ್ರದರ್, ಇವರು ಜನರಲ್ ಡಾಕ್ಟರು. ಎಲ್ಲ ಪೇಷಂಟ್ಸಿಗೆಲ್ಲ ಕೌನ್ಸಿಲಿಂಗು, ಮಾತಾಡೋದು, ಟ್ರೀಟ್ಮೆಂಟ್ದು ಯಾವುದೇ ಮಾಡ್ಯಾರ ಯಾದಗಿರಿ ರೀಜನ್ದವ್ರಿಗೆ ಅಂದದ. ಸೊ ಅವರು ನಮಗೆ ಜನರಲ್ ಫಿಸಿಷಿಯನ್ ಅಂತ ಬರಾಕತ್ತಾರ ಅದೇನ. ಅದು ಬಿಟ್ಟು ನಮ್ಮದು ಸಿಪಾಕ ICU then last time press meet ಮಾಡಿದ್ದೇವೆ, ಅದ್ರದ್ದು ಡಾಕ್ಟ್ರು ಎಲ್ಲ ಎಮರ್ಜೆನ್ಸಿ ಸರ್ವಿಸಿಗೋಸ್ಕರ ಅವ್ರು ಇರ್ತಾರೆ. ಯಾವುದೇ ಕ್ರೋನಿಕ್ ರಿಲೇಟೆಡು, ಯಾವುದು ಸ್ನೇಕ್ ಬೈಟು, ಮತ್ತು ಯಾವುದು ಉಸ್ಲಾಡ್ಸಕ್ಕೆ ತ್ರಾಸ ಇದ್ದಿದ್ದು, ಕಿಡ್ನಿದು ಪ್ರಾಬ್ಲಮ್ಮು, ಲಿವರ್ದು ಪ್ರಾಬ್ಲಮ್ಮು, ಸೀರಿಯಸ್ ಯಾವುದೇ ಇಶ್ಯೂಸ್ ಇತ್ತಂದ್ರೆ ನಮ್ಮ ಇಂಟೆನ್ಸಿವಿಸ್ಟ್ ಇರ್ತಾರೆ ಡಾಕ್ಟ್ರು. ಶ್ರೀಧರ್ ಅಂತ ಅವ್ರ ಹೆಸರು. ಶ್ರೀಧರ್ ಮತ್ತು ಸುಧಾಕರ್ ಇಬ್ಬರು ಜನ ಇದ್ದಾರೆ ಸಿಪಾಕರ್, ಚೆನ್ನೈದವರೇ ಬೇಸಿಕ್ಲಿ ಅವರು, ಅವರಿಬ್ಬರು ಇರ್ತಾರೆ. ಅದು ಬಿಟ್ಟು ಡಾಕ್ಟರ್ ಉಮಾ ಮಹೇಶ್ವರಿ ಅಂತ ಡರ್ಮಟಾಲಜಿಸ್ಟು ಬಿಜಾಪುರಿಂದ ಬರ್ತಿದ್ದಾರೆ. ಇದು ಬಿಟ್ಟು ಮಿಸ್ಸಸ್ ವೀರ್ ಬಸವರೆಡ್ಡಿ ಅಂದರೆ ಡಾಕ್ಟರ್ ಸಂಗಮ ವಿ ರೆಡ್ಡಿ ಅವರು ಗೈನಕಾಲಜಿಸ್ಟ್, ಅವ್ರಿಗೆ ಒಂದು 50 ವರ್ಷ ಎಕ್ಸ್ಪೀರಿಯನ್ಸು. ಹೆಣ್ಮಕ್ಳದ್ದು ಏನೇ ತ್ರಾಸ ಇತ್ತಂದ್ರೂ, ಡೆಲಿವರಿದು, ಸಿಸೇರಿಯನ್ದು, ಮತ್ತು ಮಕ್ಕಳ ಚೀಲದ ಗಂಟು, ಮತ್ತು ತಿಂಗಳ ಆಪರೇಷನ್ನು, ಬಡವರು BPLದವ್ರು ಇದ್ದವ್ರಿಗೆ ಫ್ರೀ ಆಫ್ ಕಾಸ್ಟ್ ಆಪರೇಷನ್ ಮಾಡ್ತಿದ್ದೀವಿ. ಲ್ಯಾಬ್ ಇನ್ವೆಸ್ಟಿಗೇಷನ್ಸ್ ಏನಿರ್ತಾವು ಅದರಲ್ಲಿ 20% ಡಿಸ್ಕೌಂಟು, ಫಾರ್ಮಸಿದು ಏನಿರ್ತದ ಮತ್ತು ಔಷಧಗಳಿಗೆ ಏನಾರು ತೊಗೊಳೋದಿದ್ರೆ 10% ಡಿಸ್ಕೌಂಟು. APL ಜನ ಇದ್ದರೆ, ಅಂದರೆ ಆಧಾರ್ ಕಾರ್ಡು ರೇಷನ್ ಕಾರ್ಡ್ದಾಗ ಬೈ ಚಾನ್ಸ್ BPLದಾಗ ಬರಲಿಲ್ಲ, ರೇಷನ್ ಕಾರ್ಡ್ದವ್ರಿಗೆ ಏನು ಸಹಾಯ ಇರಲಿಲ್ಲ ಅಂದರೆ ಅವ್ರಿಗೆ 50% ಡಿಸ್ಕೌಂಟ್ ಕೊಡ್ತಿದ್ದೀವಿ ಆಪರೇಷನ್. ವಿಬಿಆರ್ ಮುದ್ನಾಳ್ ಹಾಸ್ಪಿಟಲ್ದಾಗ ಮಾಡಕತ್ತೇವೆ. ಶುಭಮ್ ಪೆಟ್ರೋಲ್ ಬಂಕ್ ಹಿಂದ್ಗಡೆ ವಿಬಿಆರ್ ಮುದ್ನಾಳ್ ಹಾಸ್ಪಿಟಲಲ್ಲಿ ಮಾಡ್ತಿದ್ದೀವಿ ನಾವು. ವೀರಬಸವ ರೆಡ್ಡಿ ಸರ್ದು ಬರ್ಡೇ ದಿನ 31st. Regularly ನಿಮ್ಗೆ ಗೊತ್ತದ ಎಷ್ಟೆಷ್ಟು ಜನ ಬರ್ತಿದ್ರು ಅವ್ರು ಬರ್ಡೇ ವಿಶ್ ಮಾಡೋಕ್ಕೆ. ಬಟ್ ಮೇಡಮ್ ಏನಂದ್ರು, ಸರ್ ಇರ್ಲಿಕ್ಕಂದ್ರು ಚಿಂತೆ ಇಲ್ಲ, ನಾವು ಕಂಪಲ್ಸರಿ ಜನರಿಗೆ ಆ ದಿನ ಸಹಾಯ ಆಗಬೇಕು, ಅವ್ರು ಏನಂತ ಎಲ್ಲರಿಗೂ ಗೊತ್ತಿರಲಿ, ಅದು ಒಂದು ರೀಸನ್ಗೋಸ್ಕರ ಇದು ಮಾಡೋದಾಯ್ತು ಅಂತಂದು ಇದು ಡಿಸೈಡ್ ಮಾಡಿ ಮಾಡ್ತಿದ್ದೀವಿ ನಾವು 31ಗೆ. ಅದ ಆಸ್ಟಿಯೋಪೀನಿಕ್ ಅದ, ಏನು ನಾರ್ಮಲ್ ಅದ ಬೋನ್ ಕ್ವಾಲಿಟಿ. ಸೊ ಅದ್ರದ್ದು ಒಂದು ಫ್ರೀ ಟೆಸ್ಟ್ ಮಾಡ್ತಿದ್ದೀವಿ ನಾಳೆ ನಾವು.
ಏನಂತಂದ್ರೆ ಇದು ಬೋನ್ ಡೆನ್ಸಿಟಿ ಮಾಡೋದ್ರಿಂದ ನಾರ್ಮಲಿ ಅವಾಗ ನೀವು ಕುಂತ್ರಂತೀರಿ, ಕೆಲವು ಮಂದಿ ಬಿಸಿಲಿಗೆ ಎಕ್ಸ್ಪೋಸೇ ಆಗಂಗಿಲ್ಲ.